ಎಲ್ಲ ಗೆಸ್ಟ್ ಟೀಚರ್ಸ್ಗೆ ನಮಸ್ಕಾರ. ಅಂದರೆ ರಾಜ್ಯಾದ್ಯಂತ ಯಾರೆಲ್ಲ ಪ್ರಾಥಮಿಕ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಮಾಡ್ತಾಯಿದ್ದಾರೋ ಅವರಿಗೆಲ್ಲ ನಮಸ್ತೆ. ಹಾಗೆಯೇ Raghu education forum YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ನಿನ್ನೆ ಅತಿಥಿ ಶಿಕ್ಷಕರಿಗೆ ಮೊದಲನೇ ಹಂತದ ಒಂದು ಏನು ಅನುದಾನ ಬಿಡುಗಡೆ ಆಗಿತ್ತು, ಅದು ಒಂದು ಅಫಿಷಿಯಲ್ ಕಾಪಿ ಇತ್ತು. ಅದನ್ನು ಇಟ್ಕೊಂಡು ನಿಮಗೆ ವಿಡಿಯೋನ ಮಾಡಿದ್ದೆ. ಅಂದರೆ ಜಿಲ್ಲೆಯಾದ್ಯಂತ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಕೆಲವೊಂದು ತಾಲೂಕುಗಳ ಅಂಡರಲ್ಲಿ ಎಷ್ಟೆಷ್ಟು ಶಾಲೆಗಳಲ್ಲಿ ನಂಬರ್ ಆಫ್ ಗೆಸ್ಟ್ ಟೀಚರ್ ಎಷ್ಟು ಜನ ವರ್ಕ್ ಮಾಡ್ತಾ ಇರ್ತಾರೆ, ಸೊ ಒಂದು ತಾಲೂಕಿಗೆ ಎಷ್ಟೆಷ್ಟು ಅಮೌಂಟು ಅಲ್ಲಿ ಬಿಡುಗಡೆ ಆಗಿರುವಂಥದ್ದು ಎಲ್ಲವನ್ನು ಇಟ್ಕೊಂಡು ನಿಮಗೆ ವಿಡಿಯೋನ ಮಾಡಿದೆ. ಆ ಒಂದು ಕಾಪಿಯನ್ನು ನನ್ನ ಟೆಲಿಗ್ರಾಮ್ ಚಾನಲ್ಗೂ ಕೂಡ ನಿಮಗೆ ಶೇರ್ ಮಾಡಿದೆ. ಸರ್, ದಯಮಾಡಿ ಯಾರೆಲ್ಲ ಜಾಯ್ನ್ ಆಗಿಲ್ವೋ ನಿಮಗೆ ಎಲ್ಲ ಲಿಂಕ್ಸು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ ನಾನು. ವಾಟ್ಸಪ್ ಚಾನಲ್ ಲಿಂಕು ಮತ್ತು ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕು, ನನ್ನ ಯೂಟ್ಯೂಬ್ ಚಾನಲ್ ಲಿಂಕು ಎಲ್ಲವೂ ಅವೈಲೇಬಲ್ ಇದೆ. ಒಂದು ಕ್ಷಣ ಅಥವಾ ಒಂದು 5 ಸೆಕೆಂಡು ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿದ್ರೆ and you will join all the links, ಎಲ್ಲ ಲಿಂಕ್ಸ್ಗೂ ನೀವು ಜಾಯ್ನ್ ಆಗ್ಬೋದು. ಸೊ ನಿನ್ನೆ ವೀಡಿಯೋ ಮಾಡಿದಂಥ ಬೆನ್ನಲ್ಲೇ ಸಾಕಷ್ಟು ಜನ ಒಂದಷ್ಟು ಕಮೆಂಟ್ ಮಾಡಿದ್ರು. ನನಗೆ ಟೆಲಿಗ್ರಾಮಲ್ಲಿ ಕೂಡ ಒಂದಷ್ಟು ಮೆಸೇಜ್ ಬಂದಿತ್ತು. ಸೊ that was ಎಷ್ಟು ದಿನಗಳ ಒಳಗಾಗಿ ನಮ್ಮ ಖಾತೆಗೆ ಹಣ ಜಮೆ ಆಗ್ಬೋದು ಹೀಗೆಲ್ಲ ಕೇಳಿದರು. ಈಗ ಏನಾಗ್ಬಿಟ್ಟಿದೆ, ಅಲಾಟ್ಮೆಂಟ್ ಬಿಡುಗಡೆ ಆಗಲಿಕ್ಕಿಂತ ಮುಂಚೆ ಸೊ ಕೆಲವೊಂದು ತಾಲೂಕುಗಳಲ್ಲಿ ಏನು ಮಾಡಿದ್ರು, ಹಾಜರಾತಿಯನ್ನು ಈಗಾಗಲೇ ಪಡ್ಕೊಂಡಿದ್ದಾರೆ. ನನಗೆ ಬಂದಿರತಕ್ಕಂಥ ಮಾಹಿತಿ ಏನಂದರೆ 2 ಮಂತ್ಸ್ ಹಾಜರಾತಿಯನ್ನು ಪಡ್ಕೊಂಡಿದ್ದಾರೆ. ಅಲಾಟ್ಮೆಂಟ್ ಆಯಿತು ಅಂದರೆ ನಮಗೆ ಬಿಲ್ಲಿಂಗ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡು. ಬಟ್ ನನಗೆ ಬೇರೆ ಬೇರೆ ಭಾಗದ ಮಾಹಿತಿ ಇಲ್ಲ. ಈಗ ಮೈಸೂರು ಭಾಗ ನಂಜನಗೂಡು ತಾಲೂಕು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆಲ್ಮೋಸ್ಟ್ ಎಲ್ಲ ಶಾಲೆಗಳಲ್ಲೂ ಸುಮಾರು ಈಗ ಇನಿಷಿಯಲ್ ಪೀರಿಯಡ್ ಆಫ್ 2 ಮಂತ್ಸ್ ಅಂತ ಏನಿದೆ, ಆರಂಭದ 2 ತಿಂಗಳು, ಅಲ್ಲಿವರೆಗೆ ಏನು ಮಾಡಿದ್ದಾರೆ, ಈಗ June July may be August ತನಕ ಇರ್ಬೋದು ಅನ್ಕೋತೀನಿ ನಾನು. ಆ ಆರಂಭದ ಮೊದಲ ಹಂತದ ಒಂದು I think ಸ್ಯಾಲ್ರಿಯನ್ನು ಪೇ ಮಾಡಲಿಕ್ಕೆ ಅಟೆಂಡೆನ್ಸನ್ನು ಇಸ್ಕೊಂಡಿದ್ದಾರೆ. ಹಾಗಾಗಿ ಕೆಲವೊಂದು ಕಡೆ ಏನಾಗಿದೆ ಗೊತ್ತಿಲ್ಲ. ಯಾಕೆಂದರೆ ನೋಡಿ, ಈಗ ಪ್ರತಿಯೊಂದು ತಾಲೂಕುಗಳಲ್ಲೂ ಒಂದು ಕ್ಲಸ್ಟರ್ ಅಂತ ಬರುತ್ತೆ. ತುಂಬ ಜನ ಕೇಳ್ತಾರಲ್ಲ ಎಷ್ಟು ಬೇಕಾಗುತ್ತೆ ಹಾಗೆ ಹೇಗೆ ಅಂತ, ಅದೆಲ್ಲ ಪ್ರೊಸೀಜರ್ ಬರುತ್ತೆ, ಅದು ಇಮಿಡಿಯೇಟ್ ಆಗಲ್ಲ, it takes a few days ಅದು. ಸೊ ಪ್ರತಿಯೊಂದು ಕ್ಲಸ್ಟರ್ ಅಂಡರಲ್ಲಿ 8 ಶಾಲೆಗಳು ಬರ್ಬೋದು, 10 ಶಾಲೆಗಳು ಬರ್ಬೋದು. ಕೆಲವೊಂದು ಕಡೆ ಎಲ್ಲ ತುಂಬ ಇಂಟೀರಿಯರ್ ಪ್ಲೇಸ್ ಆದರೆ ಒಂದು 5 ರಿಂದ 6 ಶಾಲೆಗಳು ಬರ್ಬೋದು. ಪ್ರತಿಯೊಂದು ಕ್ಲಸ್ಟರ್ಗೆ ಒಬ್ಬ CRP ಅಂತ ಇರ್ತಾರೆ, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಅಂತ ಕರೀತಾರೆ. ಅವರು ಅಷ್ಟು ಶಾಲೆಗಳನ್ನು ಸೂಪರ್ವೈಸ್ ಮಾಡ್ತಾ ಇರ್ತಾರೆ. ಒಂದು ಶಾಲೆ ಮಾಹಿತಿ ಆಗಿರ್ಬೋದು, ಸ್ಯಾಟ್ಸ್ ಬಗ್ಗೆ ಆಗಿರ್ಬೋದು, ಒಂದು ಎಕ್ಸಾಮ್ಸ್ ಬಗ್ಗೆ ಆಗಿರ್ಬೋದು, ಆಮೇಲೆ ಮೋಸ್ಟ್ ಪ್ರಾಬ್ಲಿ ಅತಿಥಿ ಶಿಕ್ಷಕರ ಒಂದು ಹಾಜರಾತಿ ಬಗ್ಗೆ ಆಗಿರ್ಬೋದು. ಅವ್ರಿಗೆ ಅಲಾಟ್ಮೆಂಟ್ ಆಯಿತು ಅಂದರೆ ಇಮಿಡಿಯೇಟ್ ಅವರಿಗೆ ತಿಳಿಸೋದಾಗಿರ್ಬೋದು, ಶಾಲೆಯಿಂದ ಅವ್ರ ಹಾಜರಾತಿಯನ್ನು ಅಲ್ಲಿ ತಗೊಂಡು ಆಫೀಸ್ಗೆ ಸಬ್ಮಿಟ್ ಮಾಡೋದಾಗಿರ್ಬೋದು, ಇವೆಲ್ಲವನ್ನು ಅವರು ಸೂಪರ್ವೈಸ್ ಮಾಡ್ತಾ ಇರ್ತಾರೆ. ಹಾಗಾಗಿ ಒಂದು ತಾಲೂಕಲ್ಲಿ ಅಟ್ ಎ ಟೈಮ್ ನಿಮ್ಮ ಖಾತೆಗೆ ಹಣ ಬರಬೇಕು ಅಂದರೆ ಅಲ್ಲಿ ಏನಾಗಬೇಕು, ಎಲ್ಲ ಕ್ಲಸ್ಟರ್ ವ್ಯಾಪ್ತಿ ಬರ್ತಕ್ಕಂಥ ಎಲ್ಲ ಶಾಲೆಗಳಲ್ಲಿ ವರ್ಕ್ ಮಾಡ್ತಿರತಕ್ಕಂಥ ಅತಿಥಿ ಶಿಕ್ಷಕರ ಹಾಜರಾತಿಯನ್ನು ಸಾಧ್ಯವಾದಷ್ಟು ಬೇಗ ಏನಾಗುತ್ತೆ, CRPಗಳು ಅದನ್ನು ಕಲೆಕ್ಟ್ ಮಾಡಿ ಇಮಿಡಿಯೇಟು ಕಚೇರಿಗೆ ಕೊಡಬೇಕು. ಅದನ್ನು ಅಲ್ಲಿ ಯಾರು ಕೇಸ್ ವರ್ಕರ್ ಇರ್ತಾರೆ ಅವ್ರು ಮಾಡ್ತಕ್ಕಂಥದ್ದನ್ನು ಅಪ್ಡೇಟ್ ಮಾಡುವಂಥದ್ದು, ಆ ರೆಸಿಪಿಯೆಂಟ್ ID ಎಲ್ಲ ಕ್ರಿಯೇಟ್ ಮಾಡಿ ಅವರು ಅಪ್ಡೇಟ್ ಮಾಡ್ತಾರೆ. ಈಗ ಮುಂಚೆ ಎಲ್ಲ ಏನಾಗ್ತಾ ಇತ್ತು, ಅಲಾಟ್ಮೆಂಟ್ ಆಯಿತು ಅಂದರೆ ಅಲ್ಲಿ ತಾಲೂಕು ಪಂಚಾಯತಿಗೆ ಹೋಗ್ಬಿಟ್ಟು ಅಲ್ಲಿ ಅಲಾಟ್ಮೆಂಟ್ ಆಗಿಸ್ಕೊಂಡು ಅದನ್ನೆಲ್ಲ ಬಿಲ್ ಮಾಡಿಸಿ ಅದು BO ಹತ್ರ ಬಂದು ಅಲ್ಲಿ ಅಪ್ರೂವಲ್ ಪಾಸಾಗಿ ಆಮೇಲೆ ಟ್ರೆಜರಿಗೆ ಹೋಗ್ಬಿಟ್ಟು ಅಲ್ಲಿಂದ ಚೆಕ್ ಇಶ್ಯೂ ಆಗಿ ಇನ್ನು ಅಲ್ಲಿಂದ I think ಖಾತೆಗೆ ಬರೋ ತನಕ ಸಾಕಷ್ಟು ದಿನಗಳಾಗ್ತಾಯಿತ್ತು. ಈಗ ಮೇಯ್ನು ರೆಸಿಪಿಯೆಂಟ್ ID create ಮಾಡಿಬಿಟ್ಟು ಬೇಗ ಮಾಡಿಬಿಡ್ತಾರೆ ಈಗ.
ಹಾಗಾಗಿ ಸೊ ಏನು ತುಂಬ ಅಂದರೆ ಜಾಸ್ತಿ ಟೈಮನ್ನು ತಗೊಳ್ಳಲ್ಲ ಕಂಪೇರ್ ಟು ಪ್ರೀವಿಯಸ್ ಇಯರ್ಸ್, ಕಳೆದ ವರ್ಷಗಳಿಗೆ ಕಂಪೇರ್ ಮಾಡಿದ್ರೆ. ಹಾಗಾಗಿ ಎಷ್ಟು ಬೇಗ ತಾಲೂಕುಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರ ಕಚೇರಿಗೆ ಸಲ್ಲಿಕೆ ಆಗುತ್ತೋ ಅಷ್ಟು ಬೇಗ ನಿಮಗೆ ಸ್ಯಾಲ್ರಿ ನಿಮ್ಮ ಖಾತೆಗೆ ಜಮೆ ಆಗುತ್ತೆ. ಸೊ ನಾನು ಹೇಳೋದಿಷ್ಟೇ, ಸೊ ಸಾಧ್ಯ ಆದರೆ ನೀವೇ ನಿಮ್ಮ ಹಾಜರಾತಿ ಪ್ರಮಾಣ ಪತ್ರವನ್ನು ನಿಮ್ಮ ಸಂಬಂಧಪಟ್ಟ ಶಾಲೆಗಳ HMs ಹತ್ರ ಅದನ್ನು ದೃಢೀಕರಿಸ್ಕೊಂಡು ಇಮಿಡಿಯೇಟ್ ನಿಮ್ಮ ತಾಲೂಕು ಅಂಡರಲ್ಲಿ ಬರ್ತಕ್ಕಂಥ BO ಕಚೇರಿಗೆ, ಅಲ್ಲಿ ಯಾರು ಕೇಸ್ ವರ್ಕರ್ಸ್ ಇರ್ತಾರೆ ಈ ಒಂದು ಸ್ಯಾಲ್ರಿ ಎಲ್ಲ ಅಪ್ಡೇಟ್ ಮಾಡೋರು, ಅವರಿಗೆ ಇಮಿಡಿಯೇಟು ನೀವೇ ಸಬ್ಮಿಟ್ ಮಾಡಿಬಿಡಿ. ಸಮ್ಟೈಮ್ಸ್ ಏನಾಗುತ್ತೆ, ಆ ಕಡೆ ಈ ಕಡೆ ಡಿಲೇ ಆಗ್ಬೋದು. ಈಗ CRPs ಎಲ್ಲ ಅವ್ರವ್ರ ಕೆಲಸಗಳು ಅವರಲ್ಲಿ ಬ್ಯುಸಿ ಆಗಿರ್ತಾರೆ. ಕೆಲವರೆಲ್ಲ ಪಾಪ ತುಂಬ ವಾಲಂಟ್ರಿಯಾಗಿ ಬಂದು ಅವರೇ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ರೀತಿಯೂ ಇರ್ತಾರೆ, ನಾವೆಲ್ಲರನ್ನೂ ಬ್ಲೇಮ್ ಮಾಡಲಿಕ್ಕಾಗಲ್ಲ. ನಾವು ಚೂಸ್ ಮಾಡ್ಕೊಳ್ಳೋದು ನಮಗೆ ಬಿಟ್ಟಂಥ ನಿರ್ಧಾರ. ಹಾಗಾಗಿ ಆ ಚೂಸಿಂಗಲ್ಲಿ ನಾವು ಭಾಳ ಯಾರು ಸೂಕ್ತ ಅಂತ ಅನಿಸ್ತಾರೋ, ಯಾರ ಜೊತೆ ಕಮ್ಯುನಿಕೇಷನ್ ಇಟ್ಕೋಬೇಕು, ಇವೆಲ್ಲ ನಾವು ನಿರ್ಧಾರ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಕೆಲವೊಂದು ಪಾಯಿಂಟ್ಸ್ ಇವೆಲ್ಲವೂ. ಹಾಗಾಗಿ ದಯಮಾಡಿ ನಿಮಗೆ ರಿಕ್ವೆಸ್ಟ್ ಮಾಡೋದಿಷ್ಟೇ, ಇನ್ ಕೇಸ್ ಲೇಟ್ ಆಯಿತು ಅಂದರೆ ನಿಮ್ಮ ಹಾಜರಾತಿ ಪ್ರಮಾಣ ನೋಡಿ, ಅದಕ್ಕೊಂದು ಫಾರ್ಮೇಟ್ ಇದೆ, ಈಗಾಗಲೇ ಟೆಲಿಗ್ರಾಮಲ್ಲಿ ಹಾಕ್ಬಿಟ್ಟಿದ್ದೀನಿ, ಅದ್ರ ಬಗ್ಗೆ ವೀಡಿಯೋನು ಕೂಡ ಮಾಡಿದ್ದೀನಿ. ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರ ಹೇಗಿರುತ್ತೆ ಅಂತ ಅದನ್ನು ಕಲೆಕ್ಟ್ ಮಾಡಿಕೊಂಡು, ಸೊ ಮೊದಲ ಹಂತದ 2 ತಿಂಗಳಿಗೋ 3 ತಿಂಗಳಿಗೋ ಈಗ ಅಲಾಟ್ಮೆಂಟ್ ಆಗಿದೆ. 3 ತಿಂಗಳು ಅಥವಾ 2 ತಿಂಗಳು ಅಲ್ಲಿ ಏನು ಎಷ್ಟು ಮೆನ್ಷನ್ ಮಾಡಿದ್ದಾರೆ ಅಷ್ಟು ದಿನಗಳ ಒಂದು ನಂಬರ್ ಆಫ್ ಡೇಸ್, ವರ್ಕಿಂಗ್ ಡೇಸನ್ನು ನೀವು ಎಷ್ಟು ದಿನ ಅಲ್ಲಿ ವರ್ಕ್ ಮಾಡ್ತಾರೆ ಅದನ್ನು ಬರೆದುಬಿಟ್ಟು HMs ಏನು ಮಾಡ್ತಾರೆ ಅವರ ಸೀಲು ಸಿಗ್ನೇಚರ್ ಹಾಕ್ಬಿಟ್ಟು ದೃಢೀಕರಿಸಿದೆ ಅಂದ್ಬಿಟ್ಟು ಅವ್ರು ಕೊಡ್ತಾರೆ. ಅದನ್ನು ತಗೊಂಡು ಹೋಗ್ಬಿಟ್ಟು ನೀವು ಸಂಬಂಧಪಟ್ಟ ತಾಲೂಕು BO ಕಚೇರಿಗೆ ನೀವು ಸಬ್ಮಿಟ್ ಮಾಡಿದ್ರೆ ಅಲ್ಲಿಗೆ ಮುಗೀತು ಅದು. ಸೊ ನೆಕ್ಸ್ಟು ಏನಾದರೂ ನಿಮ್ಮ ಹತ್ರ ಆಧಾರ್ ಕಾರ್ಡು ಅಥವಾ ಏನಾದರೂ ಬ್ಯಾಂಕ್ ಪಾಸ್ಬುಕ್ ಕೇಳ್ಬೋದು. ಅದು ರೆಸಿಪಿಯೆಂಟ್ ID ನಿಮ್ಮ ನೇಮಲ್ಲಿ ಒಂದ್ಸಲ ಕ್ರಿಯೇಟ್ ಆಗಿಬಿಟ್ಟಿದ್ರೆ ಅದು ಪದೇ ಪದೇ ಕೇಳೋ ಅವಶ್ಯಕತೆ ಇಲ್ಲ ಅಲ್ವಾ. ಹಾಗಾಗಿ ಅದೇ ಶಾಲೆಯಲ್ಲಿ ಯಾರೆಲ್ಲ ಕಂಟಿನ್ಯೂ ಮಾಡ್ತಾರೆ ಅವ್ರಿಗೇನು ಅವಶ್ಯಕತೆ ಇಲ್ಲ ಈ ಆಧಾರ್ ಕಾರ್ಡು ಮತ್ತು ಅಕೌಂಟ್ ಪಾಸ್ಬುಕ್ ಎಲ್ಲ ಕೊಡಲಿಕ್ಕೆ. ಕೆಲವೊಂದು ಸಲ ಏನಾಗುತ್ತೆ, ಸ್ಕೂಲ್ಸ್ ಎಲ್ಲ ಚೇಂಜ್ ಆದಾಗ ರೆಸಿಪಿಯೆಂಟ್ ಐಡಿಗಳು ಚೇಂಜ್ ಆಗ್ಬೋದು. ಅಂಥ ಟೈಮಲ್ಲಿ ನಿಮ್ಮ ಮತ್ತೆ ಇನ್ನೊಂದು ಸಲ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಮತ್ತು ಆಧಾರ್ ಕಾರ್ಡನ್ನು ಕೊಡಬೇಕಾಗುತ್ತೆ. ಇನ್ ಕೇಸ್ ನಿಮ್ಮನ್ನು ಕೇಳ್ತು ಅಂದರೆ ಅದು CRC ಗ್ರೂಪಲ್ಲಿ ಬರುತ್ತೆ, ಕ್ಲಸ್ಟರ್ ಗ್ರೂಪಲ್ಲಿ ನೀವು ಅದನ್ನು ನೋಡ್ಕೊಂಡು ಇನ್ಫಾರ್ಮೇಷನ್ ತೊಗೊಂಡು ನೀವು ಬೇಕಾದರೆ ಹಾಜರಾತಿ ಕೊಟ್ಟ ನಂತರದಲ್ಲೂ ಕೂಡ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಮತ್ತು ಆಧಾರ್ ಕಾರ್ಡನ್ನು ಕೊಡ್ತು ಅಂದರೆ ಅದಾದ ತಕ್ಷಣ ನಾನು ಹೇಳಿದ್ನಲ್ಲ ಅವಾಗಲೇ, ಎಷ್ಟು ಬೇಗ ಒಂದು ತಾಲೂಕಿನ ಎಲ್ಲ ಶಾಲೆಗಳ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರ ಸಬ್ಮಿಟ್ ಆಗುತ್ತೆ ಕಚೇರಿಗೆ, ಅಲ್ಲಿ ಬೇಗ ಅವರು ಅದನ್ನು ಅಪ್ಡೇಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಒಂದು ವಾರದಲ್ಲೇ ನಿಮ್ಮ ಖಾತೆಗೆ ಬರ್ಬೋದು. ಸೊ ಹಾಗಾಗಿ ಅದು ಬೇಗ ಸಲ್ಲಿಕೆ ಆಗಬೇಕಷ್ಟೆ. ಇದನ್ನು ಹೇಳಬೇಕಿತ್ತು, ಹೇಳಿದ್ದೀನಿ. ಸೊ ದಯಮಾಡಿ ಈಗ ಮಾಹಿತಿ ನಿಮಗೆ ಗೊತ್ತಾದ ಮೇಲೆ, ಸೊ ಯಾರೆಲ್ಲ ಈಗ ಪ್ರೈಮರಿಲಿ ವರ್ಕ್ ಮಾಡ್ತಾಯಿದ್ರು ಅದು ಕೂಡಲೇ ಬೇಗ ಈಗ ಅಲಾಟ್ಮೆಂಟ್ ಅಂತೂ ಆಗಿದೆ ಮೊದಲನೇ ಅವಧಿಗೆ, ಬೇಗ ನಿಮ್ಮ ಪ್ರಮಾಣ ಪತ್ರವನ್ನು ದೃಢೀಕರಣ ಮಾಡಿಕೊಂಡು ಸಂಬಂಧಪಟ್ಟಂಥ BO ಕಚೇರಿಗೆ ನೀವು ಸಬ್ಮಿಟ್ ಮಾಡಿ. ಧನ್ಯವಾದ.